ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ಸ್ವಸ್ತಿ ಶ್ರೀ ವಿಶ್ವವಸುನಾಮ ಸಂವತ್ಸರದ ಜೂನ್ ತಿಂಗಳ ವೃಷಭ ರಾಶಿಯವರ ಶುಭ ಅಶುಭ ಫಲಗಳು ಹೇಗಿವೆ ಎಂಬುದನ್ನು ಈ ದಿನ ತಿಳಿಯೋಣ. ವೃಷಭ ರಾಶಿಯವರಿಗೆ ಈ ಜೂನ್ ತಿಂಗಳು ತುಂಬ ಅನುಕೂಲಕರವಾಗಿರಲಿದೆ. ನಿಮಗೆ ಇರುವಂತಹ ಅನುಕೂಲಗಳು ಯಾವುವು ಎಂಬುದನ್ನು ಹೇಳಬೇಕೆಂದರೆ, ಸಾಮಾನ್ಯವಾಗಿ ನೀವು ಏನನ್ನಾದರೆ ಆಲೋಚಿಸುತ್ತಿರುವಿರೋ ಆ ಕಾರ್ಯಗಳೆಲ್ಲ ನೀವು ಅಂದುಕೊಂಡಂಥ ನಡೆಯುವಂತಹ ಶುಭಕರವಾದಂತಹ ಕಾಲ ಈ ಜೂನ್ ತಿಂಗಳಾಗಿರ್ತದೆ. ಎಲ್ಲ ಕ್ಷೇತ್ರಗಳಲ್ಲಿರುವವರಿಗೂ ತಿಳಿಸುತ್ತಿದ್ದೇನೆ, ಪ್ರತ್ಯೇಕವಾಗಿ ಹೇಳುತ್ತಿಲ್ಲ. ವೃಷಭ ರಾಶಿಯವರಿಗೆ ಈ ಜೂನ್ ತಿಂಗಳು ತುಂಬ ಮಹತ್ವದ್ದಾಗಿರ್ತದೆ. ವೃಷಭ ರಾಶಿಯವರ ಸಂತಾನವಾಗಿದ್ದರೂ ಅಥವಾ ವೃಷಭ ರಾಶಿಯವರಾದರೂ ವಿದೇಶ ಪ್ರಯಾಣ ಮಾಡುವ ಸಾಧ್ಯತೆಗಳು ಹಾಗೂ ದೂರ ಪ್ರಯಾಣ ಮಾಡುವಂತಹ ಅವಕಾಶಗಳನ್ನು ಕಾಣಬಹುದು. ಈ ಜೂನ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಭೂಮಿಯೋಗ, ಸ್ವಂತ ಮನೆ ಖರೀದಿಸುವ ಅಥವಾ ಮನೆಯ ಶಂಕುಸ್ಥಾಪನೆ ಮಾಡುವಂತಹ ಕಾರ್ಯಗಳು ನಡೆಯುತ್ತವೆ. ಹಾಗೆ ವ್ಯಾಪಾರ ಕ್ಷೇತ್ರದಲ್ಲಿರುವವರಿಗೆ ಅನೇಕ ರೀತಿಯ ಲಾಭ ಗಳಿಸುವ ಅವಕಾಶಗಳು, ಹೊಸದಾಗಿ ವ್ಯಾಪಾರ ಕ್ಷೇತ್ರಗಳಲ್ಲಿ ತೊಡಗುವಂತಹ ಅತಿ ಹೆಚ್ಚು ಲಾಭ ಗಳಿಸುವ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಹಾಗೆ ವೃಷಭ ರಾಶಿಯ ವ್ಯಾಪಾರ ಕ್ಷೇತ್ರದಲ್ಲಿರುವವರಿಗೆ ಅವರವರ ವ್ಯವಹಾರಗಳಲ್ಲಿ ಈ ತಿಂಗಳು ಪೂರ್ತಿಯಾಗಿ ಯೋಗದಾಯಕವಾಗಿರ್ತದೆ. ತಿಂಗಳಾಂತ್ಯದಲ್ಲಿ ಮುಖ್ಯವಾದಂತಹ ಶುಭವಾರ್ತೆಗಳು ತಿಳಿಯಲಿದ್ದೀರಿ. ದೂರ ಪ್ರಯಾಣ ಬೆಳೆಸುವಂತಹ, ಪುಣ್ಯಕ್ಷೇತ್ರಗಳನ್ನು ಭೇಟಿ ಮಾಡುವಂತಹ ಹೆಚ್ಚಿನ ಅವಕಾಶಗಳು ಕಾಣುತ್ತಿವೆ. ರಾಜಕೀಯ ವೃತ್ತಿಯಲ್ಲಿ ಇಲ್ಲದಿರುವಂತಹ ವ್ಯಕ್ತಿಗಳು ಸಹ ಇತರರ ಸಹಾಯದೊಂದಿಗೆ ರಾಜಕೀಯ ಪ್ರವೇಶ ಮಾಡುವ ಸನ್ನಿವೇಶಗಳು ಬರಲಿವೆ. ನಿಮಗೆ ಅನುಕೂಲವಾಗುವಂತಹ ಘಟನೆಗಳು ಸಹ ಈ ಜೂನ್ ತಿಂಗಳಲ್ಲಿ ನಡೆಯುತ್ತವೆ. ಈ ಜೂನ್ ತಿಂಗಳ ವೃಷಭ ರಾಶಿಯವರ ಉದ್ಯೋಗದಲ್ಲಿರ್ತಕ್ಕಂಥವರು ಹೆಚ್ಚಿನ ಜವಾಬ್ದಾರಿ ತೆಗೆದುಕೊಳ್ಳುವ ಮತ್ತು ಆ ಕೆಲಸಗಳಿಗೆ ಸಂಬಂಧಿಸಿದ ಹಾಗೆ ಕೀರ್ತಿ ಗೌರವವನ್ನು ಪಡೆಯುವ ಅವಕಾಶಗಳಿವೆ. ಅಂದರೆ ನೀವು ಉದ್ಯೋಗ ಮಾಡುವಂತಹ ಸ್ಥಳದಲ್ಲಿ ಹೆಸರು, ಕೀರ್ತಿ, ಪ್ರತಿಷ್ಠೆಗಳು ಹೆಚ್ಚಾಗಲಿವೆ. ಹಾಗೆ ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ, ಹೆಚ್ಚಿನ ಹಣ ಬಂದು ನಿಮ್ಮ ಕೈ ಸೇರುವುದೇ ಅಲ್ಲದೆ ಗೌರವವನ್ನು ಪಡೆಯುತ್ತೀರಿ.
ಹಾಗೆ ವಿದ್ಯಾರ್ಥಿಗಳಿಗೆ, ವೃಷಭ ರಾಶಿಯ ವಿದ್ಯಾರ್ಥಿಗಳಿಗೆ ಈ ಸಮಯ ಅಂದರೆ ಜೂನ್ ತಿಂಗಳು ತುಂಬ ಅನುಕೂಲಕರವಾಗಿದೆ. ಯಾವುದೇ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಉತ್ತೀರ್ಣರಾಗುವಂತಹ ಸಾಧ್ಯತೆಗಳಿವೆ. ವಿದ್ಯಾರ್ಥಿಗಳು ಊಹಿಸಿದಕ್ಕಿಂತಲೂ ಹೆಚ್ಚಿನ ಅಂಕಗಳನ್ನು ಪಡೆಯುವ ಸಾಧ್ಯತೆಗಳಿವೆ. ಹೊಸ ಸ್ನೇಹಿತರ ಪರಿಚಯವಾಗಲಿವೆ. ವಿದ್ಯಾರ್ಥಿಗಳು ಏನೇ ಬಯಸಿದರೂ ಅದು ನೆರವೇರುವಂತಹ ಶುಭ ಕಾಲ ಈ ಜೂನ್ ತಿಂಗಳಾಗಿರ್ತದೆ. ಹಾಗೆ ವೃಷಭ ರಾಶಿಯವರು ಉದ್ಯೋಗ ಪಡೆಯುವ ಪ್ರಯತ್ನದಲ್ಲಿದ್ದರೆ ಉದ್ಯೋಗ ಪ್ರಾಪ್ತಿಯಾಗುವ ಹೆಚ್ಚಿನ ಸಾಧ್ಯತೆಗಳಿವೆ. ಸ್ವಲ್ಪ ಮಟ್ಟಿಗೆ ಎಫರ್ಟ್ ಹಾಕೋದ್ರಿಂದ ಬಯಸಿದಂತಹ ಉದ್ಯೋಗ ಪಡೆಯಲು ಸಹಕಾರಿಯಾಗ್ತದೆ. ಪ್ರತಿ ಸೋಮವಾರ ಶಿವಾಲಯಕ್ಕೆ ಭೇಟಿ ನೀಡಿ ಪರಮೇಶ್ವರನನ್ನು ನಮಸ್ಕರಿಸಿ ಸ್ವಲ್ಪ ಸಮಯ ಶಿವಾಲಯದಲ್ಲಿ ಕುಳಿತು ಏಕಾಗ್ರತೆಯಿಂದ ಶಿವನನ್ನು ಮನದಲ್ಲಿ ಸ್ಮರಿಸುವುದರಿಂದ ಅಂದುಕೊಂಡಂತಹ ಉದ್ಯೋಗ ನಿಮ್ಮ ಸ್ವಂತವಾಗ್ತದೆ. ಹಾಗೆ ಈ ಜೂನ್ ತಿಂಗಳ ವೃಷಭ ರಾಶಿಯವರ ಆರೋಗ್ಯ ವಿಚಾರ ಎಂದರೆ ಇವರಿಗೆ ಆರೋಗ್ಯ ಸಮಸ್ಯೆಗಳನ್ನು ಹೆಚ್ಚಾಗಿ ಕಾಡೋದಿಲ್ಲ. ಈ ಸಮಯದಲ್ಲಿ ಅನಾರೋಗ್ಯದಿಂದಿರುವಂಥವರು ಆರೋಗ್ಯದಲ್ಲಿ ಚೇತರಿಕೆಯನ್ನು ಕಾಣ್ತಾರೆ. ವೃಷಭ ರಾಶಿಯವರಿಗೆ ಜೂನ್ 15ರಿಂದ 18ನೇ ದಿನಾಂಕದಲ್ಲಿ ಅನಿರೀಕ್ಷಿತವಾದಂತಹ ಧನಪ್ರಾಪ್ತಿಯಾಗುವ ಸಾಧ್ಯತೆಗಳಿವೆ. ಅಂದರೆ ಆಕಸ್ಮಿಕ ಧನಪ್ರಾಪ್ತಿ, ನೀವು ಊಹಿಸೇ ಇರಲಾರದಂತಹ ಹಣ ನಿಮ್ಮ ಕೈಗೆ ಬಂದು ಸೇರುವಂತಹ ಅವಕಾಶಗಳು ಹೆಚ್ಚಾಗಿವೆ. ದಾಂಪತ್ಯ ಜೀವನದಲ್ಲಿ ಯಾವುದೇ ಬದಲಾವಣೆ ಕಾಣುತ್ತಿಲ್ಲ. ವಧು ಅಥವಾ ವರನ ಅನ್ವೇಷಣೆಯಲ್ಲಿರತಕ್ಕಂಥವರಿಗೆ ಜೂನ್ ತಿಂಗಳ ಮೂರನೇ ವಾರ ವಿವಾಹ ನಿಶ್ಚಯವಾಗುವ ಸಾಧ್ಯತೆಗಳಿವೆ. ಪ್ರೇಮಿಗಳಾಗಿದ್ದರೆ ಈ ಜೂನ್ ತಿಂಗಳಲ್ಲಿ ಯಾವುದೇ ರೀತಿಯ ನಿರ್ಣಯವನ್ನು ತೆಗೆದುಕೊಳ್ಳಬೇಡಿ. ಒಬ್ಬರ ನಡುವೆ ಒಬ್ಬರಿಗೆ ನಂಬಿಕೆ ಇರಲಿ. ನಿಮ್ಮಿಬ್ಬರ ನಡುವೆ ಮೂರನೇ ವ್ಯಕ್ತಿಯ ಪ್ರವೇಶ ಆಗದೇ ಇರಲು ನೋಡಿಕೊಳ್ಳಿ. ನಿಮ್ಮಿಬ್ಬರ ನಡುವೆ ಮೂರನೇ ವ್ಯಕ್ತಿಯ ಪ್ರವೇಶ ಮಾಡಲಿಕ್ಕೆ ಬಿಡಬೇಡಿ. ಯಾವುದೇ ಸಮಸ್ಯೆ ಇದ್ದರೂ ಇಬ್ಬರು ಕುಳಿತು ಶಾಂತವಾಗಿ ಚರ್ಚಿಸಿ ಬಗೆಹರಿಸಿಕೊಳ್ಳಿ. ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ. ಹೊಸದಾಗಿ ನನ್ನ ಚಾನಲ್ಗೆ ಭೇಟಿ ಕೊಟ್ಟವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಚಾರಗಳನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.